ಮಾಲೂರು ಶಾಸಕ ಕೆವೈ ನಂಜೇಗೌಡರ ವಿರುದ್ಧ ತಿರುಗಿಬಿದ್ದ ಕೆ ಉಪ್ಪಾರಹಳ್ಳಿ ಗ್ರಾಮಸ್ಥರು. ಮೂಲಭೂತ ಸೌಲಭ್ಯ ವಂಚಿತ ಗ್ರಾಮ ನಮ್ಮದು, ಮುಂಬರುವ ಚುನಾವಣೆಗಳನ್ನು ಬಹಿಷ್ಕಾರ ಹಾಕುವುದಾಗಿ ಶಾಸಕರ ವಿರುದ್ಧ ತಿರುಗಿಬಿದ್ದಿದ್ದಾರೆ. ಮಾಸ್ತಿ ಕೆ ಉಪ್ಪಾರಹಳ್ಳಿ ಗ್ರಾಮದಲ್ಲಿ ರಸ್ತೆ, ನೀರು, ಚರಂಡಿ, ಸರ್ಕಾರಿ ಮನೆ ಇಲ್ಲದೆ ಮರೀಚಿಕೆ ಮಾಡಿ ನಮ್ಮ ಗ್ರಾಮವನ್ನು ವಂಚನೆ ಮಾಡುತ್ತಿದ್ದಾರೆ ಎಂದು ಗ್ರಾಮಸ್ಥರು ಹಾಲಿ ಶಾಸಕ ಕೆವೈ ನಂಜೇಗೌಡ ವಿರುದ್ಧ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಮಾಜಿ ಶಾಸಕ ಮಂಜುನಾಥ್ ಗೌಡರು ಇದ್ದಾಗ 5 ದಿನದಲ್ಲಿ ಕುಡಿಯುವ ನೀರಿನ ಕೊಳವೆ ಬಾವಿ ಹಾಕಿಸಿ ಪಂಪ್, ಮೋಟಾರ್ ಎಲ್ಲ ಕೊಟ್ರು, ಕುಡಿಯುವ ನೀರು ಕೊಟ್ರು. ಅವರ ಅವಧಿ ಮುಗಿದ ಮೇಲೆ 8 ವರ್ಷದಿಂದ ಶಾಸಕ ನಂಜೇಗೌಡರು ನಮ್ಮ ಗ್ರಾಮಕ್ಕೆ ಮೂಲಭೂತ ಸೌಕರ್ಯಗಳನ್ನು ನೀಡದೆ ವಂಚನೆಯನ್ನ ಮಾಡಿದ್ದಾರೆ. ಪ್ರತಿ ಮನೆಗೆ 3-3 ಸಾವಿರ ಹಣ ಕೈಯಿಂದ ಹಾಕಿಕೊಂಡು ನಾವೇ ರಸ್ತೆ ಮಾಡಿಕೊಳ್ತಿದ್ದೇವೆ. ಕಾಂಗ್ರೆಸ್ಗೆ ವೋಟ್ ಹಾಕಿ ಮೋಸ ಹೋದ್ವಿ ಅಂತ ಕೆ ಉಪ್ಪಾರಹಳ್ಳಿ ಜನ ಶಾಪ ಹಾಕ್ತಿದ್ದಾರೆ. ಈ ಘಟನೆ ಮಾಲೂರು ತಾಲೂಕಿನ ಮಾಸ್ತಿ ಹೋಬಳಿಯ ಕೆ ಉಪ್ಪಾರಹಳ್ಳಿಯಲ್ಲಿ ನಡೆದಿದ್ದು ಹೌದು. ಮಾಲೂರು ತಾಲೂಕು ಮಾಸ್ತಿ ಹೋಬಳಿ ಕೆ ಉಪ್ಪಾರಹಳ್ಳಿ ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ರಸ್ತೆ, ನೀರು, ಸರ್ಕಾರಿ ಮನೆ, ಚರಂಡಿಗಳಿಲ್ಲದೆ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿ ಜೀವನ ಮಾಡ್ತಿದ್ದೇವೆ. ನಮ್ಮನ್ನಾಳುವ ಆಡಳಿತ ಪಕ್ಷಗಳಿಗೆ ಸುಮಾರು ಬಾರಿ ಮನವಿ ಮಾಡಿಕೊಂಡ್ರೂ ಕೂಡ ಯಾವುದೇ ರೀತಿ ಪ್ರಯೋಜನ ಆಗಿಲ್ಲ. ರಸ್ತೆ, ನೀರು, ಸರ್ಕಾರಿ ಮನೆಗಳು, ಚರಂಡಿಗಳ ಬಗ್ಗೆ ಎಷ್ಟೇ ಹೇಳಿದ್ರೂ ಕೂಡ ಏನು ಪ್ರಯೋಜನ ಆಗಿಲ್ಲ. ಈ ಹಿಂದೆ ಮಾಜಿ ಶಾಸಕರಾದ ಮಂಜುನಾಥ್ ಗೌಡರು 8 ವರ್ಷದ ಹಿಂದೆ ಗ್ರಾಮದಲ್ಲಿ ಕುಡಿಯುವ ನೀರಿಗೆ ತೊಂದರೆಯಾಗಿದ್ದಾಗ ಮನವಿ ಮಾಡಿಕೊಂಡವು. ಆಗ ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿ ನಮ್ಮ ಗ್ರಾಮಕ್ಕೆ 5 ದಿನದಲ್ಲಿ ಕುಡಿಯುವ ನೀರಿನ ಕೊಳವೆ ಬಾವಿ ಕೊರೆಸಿ ಪಂಪ್, ಮೋಟಾರ್, ಕೇಬಲ್, ವೈರನ್ನ ನೀಡಿ ಗ್ರಾಮವನ್ನ ಕುಡಿಯುವ ನೀರಿನ ದಾಹದಿಂದ ಕಾಪಾಡಿದ್ರು. ಈಗಲೂ ಕೂಡ ಅದೇ ನೀರನ್ನ ಕುಡಿಯುತ್ತಿದ್ದೇವೆ. ಸುಮಾರು ವರ್ಷಗಳಿಂದ ನಮ್ಮ ಗ್ರಾಮದ ರಸ್ತೆ ಕಿತ್ತು ಹೋಗಿದ್ದು ಓಡಾಡಲು ಆಗದೆ ತುಂಬಾ ತೊಂದರೆಯನ್ನ ಅನುಭವಿಸುತ್ತಿದ್ದೀವಿ. ಮಾಲೂರು ಶಾಸಕ ಕೆವೈ ನಂಜೇಗೌಡ ಅವರಿಗೆ ಎಷ್ಟೋ ಮನವಿಗಳನ್ನ ಮಾಡಿದ್ದೇವೆ. ನಮ್ಮ ಗ್ರಾಮಕ್ಕೆ ಒಳ್ಳೆಯ ರಸ್ತೆ, ನೀರು, ಚರಂಡಿ, ಸರ್ಕಾರಿ ಮನೆ ನೀಡಿ ಅಂತ ಹಾಲಿ ಶಾಸಕರು ನಮಗೆ ಮೂಲಭೂತ ಸೌಕರ್ಯಗಳನ್ನು ನೀಡುವಲ್ಲಿ, ಒದಗಿಸುವಲ್ಲಿ ವಿಫಲವಾಗಿದ್ದಾರೆ. ಬಡವರ ಪಕ್ಷ ಕಾಂಗ್ರೆಸ್ ಪಕ್ಷ ಅಂತ ಕಾಂಗ್ರೆಸ್ಗೆ ವೋಟ್ ಹಾಕಿ ನಾವು ಮೋಸ ಹೋಗಿದ್ದೀವಿ. ಮಾಲೂರು ಶಾಸಕರು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ನಮಗೆ ಸರ್ಕಾರದಿಂದ ಮೂಲಭೂತ ಸೌಕರ್ಯಗಳನ್ನು ನೀಡುವಲ್ಲಿ ನಮ್ಮ ಗ್ರಾಮವನ್ನು ವಂಚಿಸಿದ್ದಾರೆ. ನಮಗೆ ಸ್ವಾತಂತ್ರ್ಯ ಬಂದು 78 ವರ್ಷ ಕಳೆದರೂ ಕೂಡ ಸಂವಿಧಾನದ ಅಡಿಯಲ್ಲಿ ನಮ್ಮ ಗ್ರಾಮಕ್ಕೆ ಇನ್ನೂ ಕೂಡ ಸ್ವಾತಂತ್ರ್ಯ ಸಿಕ್ಕಿಲ್ಲ. ನಾವು ಕಾಡು ಪ್ರಾಣಿಗಳಿಗಿಂತ ಕೀಳಾಗಿ ಸ್ವಾತಂತ್ರ್ಯ ಇಲ್ಲದೆ ಬದುಕನ್ನ ನಡೆಸುತ್ತಿದ್ದೇವೆ. ಇದಕ್ಕೆ ತಕ್ಕ ಪಾಠವನ್ನ ಮುಂದಿನ ದಿನಗಳಲ್ಲಿ ಕಲಿಸ್ತೇವೆ ಎಂದು ಗರ್ಜಿಸಿದರು. ಇನ್ನು ಗ್ರಾಮದ ಪ್ರತಿ ಮನೆಗೂ ನಾವು 3,000 ಹಣ ತೆಗೆದುಕೊಂಡು ನಾವೇ ನಮ್ಮ ಸ್ವಂತ ಹಣದಿಂದ ರಸ್ತೆ ಮಾಡಿಕೊಳ್ತಿದ್ದೇವೆ ಎಂದು ತಿಳಿಸಿದರು. ಮೂಲಭೂತ ಸೌಕರ್ಯಗಳನ್ನು ನೀಡದೆ ಗ್ರಾಮವನ್ನು ವಂಚಿಸುತ್ತಿರುವ ಅಧಿಕಾರಿಗಳಿಗೆ, ಆಡಳಿತ ವರ್ಗಕ್ಕೆ ಗ್ರಾಮದ ವತಿಯಿಂದ ಧಿಕ್ಕಾರವಿರಲಿ ಅಂತ ಮನನೊಂದು ಶಾಸಕರ ವಿರುದ್ಧ ತಿರುಗಿಬಿದ್ದು ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡಿದ್ದಾರೆ ಗ್ರಾಮಸ್ಥರು. ಮುಂದಿನ ಚುನಾವಣೆ ಬಹಿಷ್ಕಾರ ಹಾಕುವುದಾಗಿ ಎಚ್ಚರಿಕೆಯನ್ನು ನೀಡಿದ್ದಾರೆ. ಇದೇ ಸಮಯದಲ್ಲಿ ಸೈಯದ್ ರಾಜಿಕ್ ಮುನಿಯಪ್ಪ, ಅಶ್ರಫ್ ಸಾದಿಕ್ ರಾಜಪ್ಪ, ಮಂಜುನಾಥ್ ದೊಡ್ಡ ಸೀನಾ, ಸೈಯದ್ ಅಸ್ಲಾ, ಸೈಯದ್ ಅತೀಫ್, ಸೈಯದ್ ಕಬೀರ್, ಜುಬೇದ್ ಬೇಗ್, ಶೇಖ್ ನೂರುಲ್ಲಾ ಇನ್ನು ಗ್ರಾಮಸ್ಥರು ಇದ್ದರು. ವರದಿ Yashoda T, mtvnewskannada.
10 ವರ್ಷದಿಂದ ಇವಾಗಿಲ್ಲ, 2.5 ವರ್ಷ ಆಯ್ತು ಹಾಕ್ಬಿಟ್ಟು.
ಮನೆ ಹತ್ರ ಹೋಗಿ ಹೇಳಿದೀವಿ, ಗೌರ್ಮೆಂಟ್ ಮನೆ ಇಲ್ಲ ನಮ್ಗೆಲ್ಲ, ನಮ್ಮ ಮನೆ ಇಲ್ಲ ಅಂತ. ಬಾ, ಏ, ಬರ್ಕೊಳಪ್ಪ ಬರ್ಕೊಳಪ್ಪ ಅಂತ. ಇವತ್ತು ಏನ್ ಬರ್ಕೊಳೋದು?
ಬರ್ಕೊತಾನೆ, ಎತ್ತಿದ್ದ ಬಿಸಾಕ್ತಾನೆ ಆ ಕಡೆ. ಅಲ್ಲ, ಎತ್ತಿದ್ದ ಬಿಸಾಕ್ತಾನೆ ಆ ಕಡೆ. ಬರ್ಸ್ಕೊಂಡಿದ್ದೆ, ಎತ್ತಿದ್ದ ಬಿಸಾಕ್ತಾ ಇರ್ತಾನೆ.
ಈ ಊರಲ್ಲಿ 8 ವರ್ಷ
ಈ ಊರು ಬಂದು ಅಷ್ಟು ನಮ್ದು ಹಾಳಾಗೋಗಿರೋದು ನಾವೇ. ಯಾಕಂದ್ರೆ ಲೆಕ್ಕ ಇಲ್ಲ ಈ ಊರು.
8 ವರ್ಷದಿಂದ ನಮ್ಮ KY ನಂಜೇಗೌಡರು ಸಾರು ಒಂದು ಲೈಟ್ ಮಾತ್ರ ಹಾಕ್ಸಿದಾರಪ್ಪ.
ಟೈಮಲ್ಲಿ ಬರ್ತಾರೆ ನಮ್ಮ ಬೇಕಂತ ನಮ್ಮ ಕುಳ್ಳಾಕ.
ಲೈಟು ಯಾಕಂದ್ರೆ ಆವಾಗ ಆ ಲೈಟ್ ಒಂದು ಹಾಕ್ಸಿದಾರಪ್ಪ.
ಆ ಲೈಟ್ ಅವಾಗ ಬಂದು ಅನ್ಸಿದ್ದು ಹೋಗಿರೋದು ಇವತ್ತವರೆಗೂ ಏನಾದ್ರು ಅದೊಂದೇ.
ಅದು ಎಲ್ಲ ಹೋಗ್ಬಿಟ್ಟಿದೆ, ಯಾವ್ದು ಅಂಟ್ತಾ ಇಲ್ಲ. ಅವ್ರ ಊರ್ಕ ನಮ್ಮ ಮಾಲೂರು ತಾಲೂಕಿದು ಟೇಕಲ್ ರೋಡ್ ಅಲ್ಲಿ ಯಾವಾಗ ನಾವ್ ಒಂದ್ಸತಿ ಹೋಗ್ರಿ, ಬೆಂಗಳೂರು ರೋಡ್ ಹೆಂಗಿದೆ ನೋಡ್ರಿ, ಹೈವೇ ಆ ತರ
ಮನೆ ನೋಡ್ಕೊಂಡ್ ಬಂದಿವಲ್ಲ ನಾವೆಲ್ಲ, ಹೋಗಿದ್ರಲ್ಲ.
ಯಾಕಂದ್ರೆ ಅವ್ರ ಊರಲ್ಲ ಅದು, ಅವ್ರು ಹೋಗಕ ಓಡಾಕ
ಮಾಡಿಕೊಂಡಿದ್ದಾರೆ.
ಅದು ಡಬಲ್ ರೋಡು, ಅವ್ರು ಊರ್ಕ ಡಬಲ್ ರೋಡು.
ಅವ್ರಿಗೆ ಬೇಕು.
ಡಬಲ್ ರೋಡ್ ಯಾಕೆ ಹೇಳ್ರಿ,
ಅವ್ರು ಇರೋ ಜಾಗ
ಈ ಕಡೆ ಇದ್ರೆ
ಅವರು
ಅದು,
ಯಾವ ರೋಡು ಇಲ್ಲ.
24 ಗಂಟೆ ಟೈಮ್ ತಿರುಗ್ತಾ ಇರ್ತಾರಲ್ಲ, ಅದಕ್ಕೋಸ್ಕರ.
ಯಾಕಂದ್ರೆ ಈ ಕೆ ಉಪ್ಪಾರಹಳ್ಳಿ ಅಂದ್ರೆ ಊರ್ನಾಗೆ ಇದೇ ಅಡ್ರೆಸ್ ಇಲ್ಲ ಅದು.
ಅವ್ರು ಇರೋ ಜಾಗ ಅದು.
ಕೆ ಉಪ್ಪಾರಹಳ್ಳಿ, ಮಾಸ್ತಿ ಪೋಸ್ಟ್, ಮಾಲೂರ್ ತಾಲೂಕ್. ಇದು ಎಲ್ಲ ರೋಡುಗಳು ನಾವು ನಮ್ಮ ಸ್ವಂತ ದುಡ್ಡಿನಿಂದ ಹಾಕ್ತಾ ಇರೋದು. ನಾವು ಮುಸ್ಲಿಂ ಅವರು, ಹಿಂದೂ ಅವರು ಒಂದು ಸೇರ್ಕೊಂಡು ಇದು ರೋಡ್ಗಳು ಹಾಕ್ತಾ ಇರೋದು. ಇದ್ರಾಗ ಗೌರ್ಮೆಂಟ್ ಏನು ಒಂದು ನಗ ಪೈಸಾ ಇಲ್ಲ. ನೋಡ್ಕೊಳ್ಳಿ, ಎಲ್ಲ ನಾವು ಚರಂಡಿಗಳು ಮಾಡ್ತಾ ಇರೋದು. ಫೇಸ್ಬುಕ್ ಹಾಕಿ ಮಾಡೋಣ ಹಾಕು.
हमें
ಹೇ ए रोड़ा हमें दल कर को बोल बोल रहे
हमें रोड़ा है हमारे पैसा से, हमारे से गवर्नमेंट वाले का एक पैसा नहीं, MLA का एक नहीं, जाटांगा मेंबर पूरा वेस्ट।
गवर्नमेंट का एक रुपया।
ಬರ್ಕೊಳಪ್ಪ ನಾಳೆ ಕಳಿಸ್, ಏ ನಾಳೆದು ಏನೋ ಕಟ್ಸ್ಬಿಡಪ್ಪ ಅಲ್ಲಿ ಅಂತ. ಇವತ್ತಿಗೂ ಇಷ್ಟು ವರ್ಷ ಆಗತ್ತಲ್ಲ, 8 ವರ್ಷ ಆಗಿದೆ. 8 ವರ್ಷದಿಂದ ಇವತ್ತು ಒಂದ್ ಸತಿ ಏನನ್ನ ಬಂದು ಯಾರನ್ನ ಬಂದು ಹಿಂಗ ಅರ್ಥ ಮಾಡ್ಕೊಂಡು ಇದು ಈ ರೋಡ್ ಮಾಡಿಸಿದ್ವಿ. ಮಂಜುನಾಥ್ ಗೌಡ ಹಾಕಿರೋದು ರೋಡ್ ಇದು ಆ ಟೈಮ್ನಾಗ. ಇವಾಗ ಆ ಮಂಜುನಾಥ್ ಗೌಡ ಬಂದು ಏನನ್ನ ಹೋಗಿ ಅವ್ರ ಮನೆ ಹತ್ರ ಹೇಳಿದ್ರೆ ಸಾಕು, ರಿಟರ್ನ್ ಕಳಿಸ್ತಾರೆ, ಬಂದು ಕೆಲಸ ಮಾಡಿಸ್ಬಿಟ್ಟು ಹೋಗ್ತಾರೆ. ಕುಡಿಯೋಕೆ ನೀರು ಇಲ್ಲ ಅಂತ ಹೇಳಿದ್ದಿದ್ದು ಅದು ಐದೇ ದಿನ ಟೈಮು ಬಂದು ಬೋರ್ ಹಾಕ್ಸ್ಬಿಟ್ಟು ಹೋಗ್ಬಿಟ್ರು ಅವನು.
ಗಾಡಿ
ವೋಟರ್ TC ಎಲ್ಲ ತಗೊಂಡ್ ಬಂದು ಹಾಕ್ಬಿಟ್ಟು ಹೋಗ್ಬಿಟ್ರು. ಇವತ್ತು ನೀರು ಕುಡಿತಾ ಇರೋದು ಮಂಜುನಾಥ್ ಗೌಡಂತೆ. ಇವತ್ತು ನಮ್ಮ MLA Congress Congress ಅಂತ ನಾವು ಬೊಗಳ್ಕೊಂಡು ಬೊಗಳ್ಕೊಂಡು ಎಲ್ಲಾರ್ಗೂ ನಿಷ್ಠ ಮಾಡ್ಕೊಂಡು ನಾವು ಹೋಗಿ ಕೆಲಸ ಮಾಡ್ತಿಲ್ಲ. ನಮ್ಗೇನ್ ಬಂತು ಇವಾಗ 8 ವರ್ಷದಿಂದ ಇವತ್ತು ಏನ ನಮ್ಗೆ ಹೋಗಿ ಎಲ್ಲಿ ರೆಸ್ಪೆಕ್ಟ್ ತಗೊಂಡು ಈ ಕೆಲಸ ಮಾಡ್ಸವ್ರೆ, ಈ ಕೆಲಸ ಮಾಡಿಸಿರಿ, ಆ ಊರ್ ಕೈ ಮಾಡಿದ್ರೆ ಅಂತ. ಶ್ಯಾಮ್ ಶೆಟ್ಪಲ್ಲಿ ನೋಡ್ರಿ ಹೆಂಗೈತೆ, ಶ್ಯಾಮ್ ಶೆಟ್ಟಲ್ಲಿ ಕಳ್ಳಿ ಕರಿಸಂದ್ರ ನೋಡಿ ಹೆಂಗೈತೆ. ಇವಾಗ ಈ ಸುಗಂಡಲ್ಲಿ ರೋಡ್ ಹೆಂಗೈತೆ. ನಮ್ಮೂರೇನ ಕಂಡಮ್ ಇರೋದು ಅದು ಏನು ನಮ್ಮೂರ ಜನಗಳಿಲ್ಲ. ಈ ನಮ್ಮೂರು ನಾವು ಏನು ಅವ್ರಿಗೆ ಓಟ್ ಹಾಕಲ್ಲ ಏನು, ಈ ಒಂದು ಓಟ್ ಹಾಕಿಲ್ಲ ಏನು ಅವ್ರಕ. ಇವಾಗ ಎಷ್ಟು ನಾವು ಕಾಂಗ್ರೆಸ್ ಕಾಂಗ್ರೆಸ್ ಅಂತ ಸಾಯ್ಕೊಂಡು ನಮ್ಗೆ ಬೇಕೋ ಕಾಂಗ್ರೆಸ್ ಅಂತ ಎಲ್ಲರೂ ನಿಷ್ಠ ಮಾಡ್ಕೊಂಡು ನಾವು ಓಟ್ ಹಾಕಿತ್ತ. ಇವತ್ತು ನಮ್ಮ ಊರು ಕಂಡ ಮಾಡಿಬಿಟ್ರು. ಇಲ್ಲ ಒಂದು ಚರಂಡಿ ಐತಾ, ಇಲ್ಲ ನಮ್ಮ ಒಂದು ಇದು ಮನೆ ಒಂದು ಏನೋ ಒಂದು ಮನೆ ಕೊಡ್ಸಾರ ಗೌರ್ಮೆಂಟ್ ಅಂತ. ಇವತ್ತು ನಾವು ಇವಾಗ ಚೇರ್ಮನ್ ಕೇಳಿದ್ವಿ, ಅವ್ರಿಗೂ ಹೇಳಿದ್ವಿ, ಯಾರನ್ನ ಆಗ್ಲಿ ಇವತ್ತು ಒಂದು ಮನೆ ಯಾರ್ಕನ ಒಂದ್ ಮನೆ 6,000 ಅಂತ ಹೇಳ್ಬಿಡ್ಲಿ ನೋಡೋಣ. ಗೌರ್ಮೆಂಟ್ ಅಲ್ಲಿ 15 ವರ್ಷದಿಂದ
ಬೇಡ ಬೇಡ ನಮ್ಗೆ ಏನು ಬೇಡ.
ಅಲ್ಲ, ಇವಾಗ
ಯಾವುದು
ಬೋಲ ಪಕಡ
ಎಲ್ಲ ಊರಲ್ಲಿಗೂ ಹಾಕ್ತಾರೆ ಅಂತ ನಿಮ್ಮೂರ್ಗೆ ಯಾಕೆ ಹಾಕಲ್ಲ?
ಆಗ್ತಾ ಇಲ್ಲ ಅಲ್ಲ.
ಅದಕ್ಕೆ ನಾವು ಕೇಳ್ತಾ ಇರೋದು.
ಏನ್ ಕಾರಣ ಅಂತ ಗೊತ್ತಿಲ್ಲ ನಿಮ್ಗ?
ಅದು ಏನ್ ಕಾರಣ ಅಂತ ಅವ್ರು
ಇವ್ರಿಗೆ ಬಂದಿತ್ತಂತೆ
ಆ.
ತಿಳ್ಕೊಬೇಕು ಇವಾಗ.
ಮನೆ, ಇವ್ರಿಗೆ ಬಂದಿತ್ತಂತೆ ಇವನ್ಕ ಹಸು ಕಟ್ಟಕ್ ಮನೆ ಅದು ಏನೋ.
ಹಾ.